ಈ ಬುಲೆಟಿನಲ್ಲಿ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಏನು ಅಂತಂದ್ರೆ, ಕರೋನಾ ಎರಡನೇ ಒಂದು ಏನು ವೇರಿಯಂಟ್ ವೈರಸ್ ಈಗ ಮತ್ತೆ ಹೆಚ್ಚಾಗ್ತಾ ಇದೆ. ಈ ಹೆಚ್ಚಾಗ್ತಿರೋ ಕಾರಣಕ್ಕೆ ಸರ್ಕಾರ ಇವತ್ತು ನಿನ್ನೆ ಉಪಮುಖ್ಯಮಂತ್ರಿ DK Shivakumar, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಎಲ್ಲ ಕೂಡ ಹೇಳಿದ್ದಾರೆ, ಯಾವುದೇ ಒಂದು ಆತಂಕ ಪಡಬೇಕಾಗಿಲ್ಲ, ಎಲ್ಲ ಕೂಡ ನಾವು ನಿಯಂತ್ರಣ ಮಾಡ್ತಾ ಇದ್ವಿ. ಮತ್ತು ಗುಂಡ್ಲುಪೇಟೆ ಮತ್ತು ಮಡಿಕೇರಿ ಈ ಕೇರಳ ಭಾಗದಿಂದ ಬರ್ತಕ್ಕಂಥ ಎಲ್ಲರೂ ಕೂಡ ನಾವು ತನಿಖೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಇವತ್ತು ಕೇರಳದಲ್ಲಿ ಏನು ವೈರಾಣು ಮತ್ತು ಪರಿವರ್ತಿತ ವೈರಾಣು, ಕರೋನಾ ಪರಿವರ್ತಿತ ವೈರಾಣು ಹೆಚ್ಚಾಗ್ತಾ ಇದೆ. ಇದಕ್ಕೆ ಸರ್ಕಾರ ಕೈಗೊಳ್ಳಲೇಬೇಕಾದಂಥ ಪ್ರಮುಖ ಏನು ಒಂದು ಪ್ರಮುಖ ಕಾರ್ಯಾಚರಣೆ ಏನು ಅಂತಂದರೆ, ಪ್ರಮುಖ ತಡೆ ಏನು ಅಂತಂದರೆ, ಈಗ ಸದ್ಯಕ್ಕೆ ನಾವು ಮಾಡಬೇಕಾಗಿರೋದು ಅಯ್ಯಪ್ಪ ಭಕ್ತರು ಏನು ಅಯ್ಯಪ್ಪ ಭಕ್ತರುಗಳು ಈಗ ಏನು ಇದೊಂದು ಡಿಸೆಂಬರ್ ತಿಂಗಳಲ್ಲಿ ಒಂದು ದೊಡ್ಡ ಒಂದು ಸಂಪ್ರದಾಯ ಇದೆ. ಕರ್ನಾಟಕದಿಂದ ಅವ್ರು ಯಾವ ದೇವರು ಪೂಜೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಅಯ್ಯಪ್ಪಗೆ ಮಾತ್ರ ಹೋಗ್ತಾರೆ. ಅಯ್ಯಪ್ಪ ಮೇಲೆ ಭಾಳ ಒಲಿತ ಏನು ಎಲ್ಲರಿಗೂ ಎಲ್ಲ ವರ್ಗದವರು ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ಕೌಬಾಯ್ಸ್ ಎಲ್ಲ ಕೂಡ ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ, ದೇವರನ್ನ ಒಲಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅಯ್ಯೋ ಇವ್ರಿಗೆ ಆ ದೇವರು ಒಲಿ ಇಂಥವ್ರಿಗೆ ಆ ಒಂದು ಹಿನ್ನೆಲೆಯಲ್ಲಿ ಜಾಸ್ತಿ ಮಾಲಾಧಾರಿಗಳಾಗಿ ಅಲ್ಲಿ ಹೋಗ್ತಾರೆ, ಹೋಗಿ ಪೂಜೆ ಮಾಡ್ತಾರೆ. ಮತ್ತು ಅದಕ್ಕೋಸ್ಕರ ಈಗ ಆನ್ಲೈನಲ್ಲಿ ಕೂಡ ಅಡ್ಮಿಷನ್ಸ್ ಅದಕ್ಕೆ ದೇವರ ವೀಕ್ಷಣೆ ಮಾಡೋದಕ್ಕೆ ವ್ಯವಸ್ಥೆ ಇದೆ. ಹಂಗಾಗಿ ಎಷ್ಟೋ ಜನಕ್ಕೆ ಇವತ್ತು ನೇರವಾಗಿ ಹೋಗೋರಿಗೆ ಅಲ್ಲಿಗೆ ಒಂದು ದರ್ಶನಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಈ ಒಂದು ಲಕ್ಷಾಂತರ ಜನ ಕರ್ನಾಟಕ ಮಾತ್ರ ಅಲ್ಲ, ತಮಿಳುನಾಡು ಮತ್ತು ಕೇರಳದಿಂದ ಕೂಡ ಬರ್ತಾರೆ. ಈಗ ಅಲ್ಲಿ ವೈರಾಣು ಹೆಚ್ಚಾಗಿರೋದ್ರಿಂದ ಈ ಅಯ್ಯಪ್ಪ ಭಕ್ತರು ಕರ್ನಾಟಕದ ಏನು ದೇವರನ್ನ ಒಲಿಸ್ಕೊಳಕ್ ಹೋಗಿದ್ರಲ್ಲ ಅಯ್ಯಪ್ಪ ಸ್ವಾಮಿಯನ್ನ, ಆ ದೇವರು ಅವರೆಲ್ಲ ತಗೊಂಡ್ ಬಂದು ಇಲ್ಲಿ ತಮ್ಮ ಗ್ರಾಮದಲ್ಲಿ ತಮ್ಮ ಕುಟುಂಬದವರಿಗೆ, ಮಕ್ಕಳಿಗೆ, ಪತ್ನಿಯರಿಗೆ ಎಲ್ಲರಿಗೂ ಕೂಡ ಅವರು ಹಬ್ಬಿಸ್ತಾರೆ. ಹಬ್ಬಿಸಿ ಮತ್ತೆ ವೈರಾಣು ಎಲ್ಲಿ ಮತ್ತೆ ಲಾಕ್ಡೌನ್ ಮಾಡ್ಬೇಕಂತ ಸ್ಥಿತಿ ಬರುತ್ತಾ, ಅತಿ ಹೆಚ್ಚು ಒಂದು ಸಮಸ್ಯೆ ಉಂಟಾಗುತ್ತಾ ಅಂತ ಒಂದು ಪ್ರಮುಖ ಕಾಡುತ್ತೆ. ಯಾಕೆ ಅಂದ್ರೆ ಈಗ ನಾವು ಯಾವುದೇ ಒಂದು ವೈರಾಣುವನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಅವರು ಈ ರೋಗಿಗಳನ್ನ ಅಂದ್ರೆ ಸಸ್ಪೆಕ್ಟ್ ಇರೋರ್ನ ಕ್ವಾರಂಟೈನ್ ಮಾಡಬೇಕು. ಈ ಒಂದು ಅವ್ರನ್ನ ಕರ್ನಾಟಕದ ಗಡಿ ಒಳಗೆ ಪ್ರವೇಶ ಮಾಡದೇ ಹಾಗೆ ಒಳ್ಳೇದು. ಅಥವಾ ಈಗ ಸದ್ಯಕ್ಕೆ ಕರೋನಾ ಹಿನ್ನೆಲೆಯಲ್ಲಿ ಜಾಸ್ತಿ ಜನ ಹೆಚ್ಚಾಗಿರೋದ್ರಿಂದ ಯಾರು ಅಯ್ಯಪ್ಪ ಸ್ವಾಮಿಗೆ ಹೋಗಬೇಡಿ ಅಂತ ಕೂಡ ಹೇಳಬೇಕಾಗುತ್ತೆ, ಸರ್ಕಾರ ತಾಕೀತು ಮಾಡಬೇಕಾಗುತ್ತೆ. ಈಗ ಹೋಗಿರೋರು ವಾಪಸ್ ಬಂದು ಕರ್ನಾಟಕದಲ್ಲಿ ಮತ್ತೆ ಅವರು ಹಳ್ಳಿ ಹಳ್ಳಿಗಳಲ್ಲಿ ಈಗ ಹಬ್ಬಿಸ್ತಾರೆ, ಆ ಕರೋನಾ ವೈರಾಣುವನ್ನು ಹಬ್ಬಿಸ್ತಾರೆ. ಅಯ್ಯಪ್ಪ ಸ್ವಾಮಿಯ ಭಕ್ತರು ಈಗ ಟ್ರಾನ್ಸ್ಫಾರ್ಮರ್ಸ್ ಆಗಿರ್ತಾರೆ, ಕರೋನಾ ಒಂದು ವೈರಾಣುಗಳಿಗೆ, ಕರೋನಾ ವೈರಾಣುಗಳಿಗೆ ಟ್ರಾನ್ಸ್ಫಾರ್ಮ್ ಆಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ಕರೋನಾ ವೈರಾಣು ತಡಿಬೇಕು ಅಂತಂದ್ರೆ ಸದ್ಯಕ್ಕೆ ಸರ್ಕಾರ ಅಯ್ಯಪ್ಪ ಸ್ವಾಮಿಯ ಭಕ್ತರು ಏನು ಕರೋನಾವನ್ನು ತಗೊಂಡ್ಬರ್ತಾರೆ, ಈಗ ತಂದು ಹರಡ್ತಾರೆ, ಅದನ್ನು ತಡಿಬೇಕಾಗಿದೆ. ಅವರನ್ನು ಅಯ್ಯಪ್ಪ ಭಕ್ತರಿಗೆ ಸದ್ಯ ಗಡಿಯಲ್ಲೇ, ಗಡಿ ಭಾಗದಲ್ಲೇ ಅವ್ರನ್ನ ಕ್ವಾರಂಟೈನ್ ಮಾಡ್ತಕ್ಕಂಥ, ಅವ್ರನ್ನ ಅಲ್ಲೇ ತಡೆದು ಕ್ವಾರಂಟೈನ್ ಮಾಡಿ ಅವ್ರು ಯಾವ ರೋಗಾಣು ಇಲ್ಲ ಅಂತ ತಿಳಿದ ಮೇಲೆ ಅವರನ್ನು ಮತ್ತೆ ಅವರನ್ನು ಅವರ ಹಳ್ಳಿಗಳಿಗೆ ಬಿಡ್ತಕ್ಕಂಥ ವ್ಯವಸ್ಥೆ ಮಾಡೋ ಇದು ವ್ಯವಸ್ಥೆ ಅತ್ಯಂತ ಜರೂರಾಗಿದೆ. ಕರ್ನಾಟಕ ಸರ್ಕಾರವನ್ನು ಅದರಲ್ಲೂ ನಾನು ಆರೋಗ್ಯ ಸಚಿವರನ್ನ ಒತ್ತಾಯ ಮಾಡೋದೇನು ಅಂತಂದರೆ, ಈಗ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಇಡೀ ಕೇರಳದಿಂದ ಬರ್ತಕ್ಕಂಥ ಅಯ್ಯಪ್ಪ ಭಕ್ತರು ಇಡೀ ಗ್ರಾಮ ಗ್ರಾಮಗಳಲ್ಲಿ ಕರೋನಾವನ್ನು ಹಬ್ಬಿಸ್ತಾರೆ, ಕರೋನಾ ಹರಡಿಸ್ತಾರೆ. ಆಗ ನೀವು ನಿಯಂತ್ರಣ ಮಾಡೋಕ್ಕಾಗದಷ್ಟು ವ್ಯವಸ್ಥೆ ಬರುತ್ತೆ. ಆಗ ನೀವು ಲಾಕ್ಡೌನ್ ಮಾಡ್ತಕ್ಕಂಥ ಮತ್ತು ಈ ಥರ ಹಲವು ದೊಡ್ಡ ದೊಡ್ಡ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಈ ಎಲ್ಲ ಕ್ರಮಗಳನ್ನು ಕೈಗೊಳ್ಳೋ ಬದಲು ಅತಿ ಜರೂರಾಗಿ ಕರ್ನಾಟಕ ಸರ್ಕಾರ, ಜಿಲ್ಲಾಧಿಕಾರಿಗಳು ಏನು ಮೈಸೂರು ಭಾಗದ ಗಡಿಯಲ್ಲಿ ಮತ್ತು ಮಡಿಕೇರಿಯ ಭಾಗದಲ್ಲಿ, ಮಂಗಳೂರು ಭಾಗದಿಂದ ಬರ್ತಕ್ಕಂಥವ್ರಿಗೆ, ಈ ಗಡಿ ಭಾಗದಿಂದ ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಕೇರಳದಿಂದ ಬರ್ತಕ್ಕಂಥ ಪ್ರವಾಸಿಗರು, ಕೇರಳದಿಂದ ಬರ್ತಕ್ಕಂಥ ನಾಗರಿಕರು, ಜೊತೆಗೆ ಅದರಲ್ಲೂ ಪ್ರಮುಖವಾಗಿ ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಪ್ರವೇಶ ನಿರ್ಬಂಧ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಅತ್ಯಂತ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಅಯ್ಯಪ್ಪ ಸ್ವಾಮಿಯವರಿಗೆ ಕ್ವಾರಂಟೈನ್ ಮಾಡಿ, ಇದು ಈಗ ನೀವು ಅವರನ್ನು ಕ್ವಾರಂಟೈನ್ ಮಾಡಲಿಲ್ಲ ಅಂದರೆ ಮತ್ತು ಮುಂದೆ ಈಗ ಆಗಲೇ ಹೋಗಿರೋರು ಬಿಡಿ, ಈಗ ಮುಂದೆ ಹೋಗೋದಕ್ಕೆ ಈ ಒಂದು ಸಮಯದಲ್ಲಿ ನಿರ್ಬಂಧ ಹೇರಿ. ಈಗ ಕೊರೋನಾ ಇರೋದ್ರಿಂದ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಹೋಗೋರು ಮತ್ತೆ ಬರಬಾರ್ದು ಅಂತಂದರೆ ಯಾರೂ ಹೋಗಲ್ಲ. ಈ ಒಂದು ಅತ್ಯಂತ ಕಠಿಣವಾದ ಕ್ರಮವನ್ನು ಕೈಗೊಳ್ಳರೆ ಸರ್ಕಾರ ಇದಕ್ಕೆ ಬೆಲೆ ತರಬೇಕಾಗುತ್ತೆ. ಲಾಕ್ಡೌನ್ ಈ ಥರ ಹಲವಾರು ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ವ್ಯಾಪಾರ ವಹಿವಾಟು, ಜನಜೀವನ ಇವೆಲ್ಲವೂ ಕೂಡ ಹಾಳಾಗುತ್ತೆ. ಎಲ್ಲ ಹಾಳಾಗಬಾರ್ದು ಅಂದರೆ ಸದ್ಯಕ್ಕೆ ಸರ್ಕಾರದ ಮುಂದೆ ಇರ್ತಕ್ಕಂಥ ಅತ್ಯಂತ ತುರ್ತಾದ ಕ್ರಮ ಏನು ಅಂತಂದರೆ, ಅಯ್ಯಪ್ಪ ಸ್ವಾಮಿ ಭಕ್ತರು ಕೇರಳ ಹೋಗಬಾರ್ದು ಮತ್ತು ಹೋದವ್ರನ್ನ ಕ್ವಾರಂಟೈನ್ ಮಾಡಿ ಒಳಗಡೆ ಬಿಡಬೇಡಿ ಅವ್ರನ್ನ. ಎಲ್ಲವೂ ಅವ್ರನ್ನ ಕ್ವಾರಂಟೈನ್ ಆದಮೇಲೆ, ಒಂದು ಕ್ವಾರಂಟೈನ್ ಆದ ನಂತರ ಅವ್ರನ್ನ ಒಳಗಡೆ ಬಿಡಿ. ಇಲ್ಲದೇ ಇದ್ದರೆ ಕರ್ನಾಟಕ, ಅದರಲ್ಲೂ ಪ್ರಮುಖವಾಗಿ ಮೈಸೂರು, ಇಡೀ ಕರ್ನಾಟಕದಾದ್ಯಂತ ಮೈಸೂರು ಭಾಗದಲ್ಲಿ, ಚಾಮರಾಜನಗರ ಭಾಗದಲ್ಲಿ, ಮಡಿಕೇರಿ ಭಾಗದಲ್ಲಿ, ಹಾಸನ ಭಾಗದಲ್ಲಿ ಅತ್ಯಂತ ಹೆಚ್ಚು ಜನರು ಹೋಗ್ತಾರೆ. ಅಲ್ಲಿ ಒಂದು ಕೊರೋನಾ ಒಂದು ಉಲ್ಬಣ ಆಗ್ತಕ್ಕಂಥ ಸಮಸ್ಯೆ ಇದೆ, ಒಂದು ಅವಶ್ಯಕತೆ ದೊಡ್ಡ ಒಂದು ಸಾಧ್ಯತೆ ಕೂಡ ಇದೆ. ಆಗ ಎಚ್ಚೆತ್ಕೊಂಡು, ಆಗ ಕರ್ನಾಟಕ ಎಚ್ಚೆತ್ಕೊಳ್ಳೋಕ್ಕಿಂತ ಈಗಲೇ ಎಚ್ಚೆತ್ಕೊಳ್ಳಿ. ಆರೋಗ್ಯ ಸಚಿವರೇ ಇತ್ತ ಗಮನ ಹರಿಸಿ, ಜಿಲ್ಲಾಧಿಕಾರಿಗಳೇ ಇತ್ತ ಗಮನ ಹರಿಸಿ, ಅಲ್ಲೇ ಅಯ್ಯಪ್ಪ ಭಕ್ತರನ್ನು ಕ್ವಾರಂಟೈನ್ ಮಾಡಿ. ಕ್ವಾರಂಟೈನ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ ಎದುರಿಸಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ಒಂದೊಂದು ನ್ಯೂಸ್ ಅಪ್ಡೇಟ್ ಬುಲೆಟಿನ್. ಮತ್ತು ಇನ್ನೊಂದು ನ್ಯೂಸ್ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.